ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಒಂದು ಕಳೆದ ಮೂವತ್ತನೇ ತಾರೀಕು ನಡೆದಂಥ ಚುನಾವಣೆಯಲ್ಲಿ ಅವಿರೋಧವಾಗಿ ರತ್ನಮ್ಮ ರಾಜಪ್ಪರವನ್ನು ಆಯ್ಕೆ ಮಾಡಿರ್ತೇವೆ. ಎಲ್ಲ ಇಪ್ಪತ್ತೊಂದು ಇಪ್ಪತ್ತು ಜನ, ಅವ್ರು ಬಿಟ್ಟರೆ ಇಪ್ಪತ್ತೇ ಅಲ್ವಾ, ಇಪ್ಪತ್ತು ಜನ ಸದಸ್ಯರು ಒಟ್ಟಾಗಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಎಲ್ಲ ಸದಸ್ಯರಿಗೂ ಧನ್ಯವಾದಗಳನ್ನು ಹೇಳಿ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಅಧಿಕಾರ ಸ್ವೀಕಾರ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಅದಕ್ಕೆಲ್ಲ ಸದಸ್ಯರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರು ಬಂದು ಅವರಿಗೆ ಒಳ್ಳೆಯದಾಗಲಿ ಅಂತ ಹರಿಸಿದ್ದಾರೆ. ಈಗಾಗಲೇ ಎಲ್ಲ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗಲಿ. ರತ್ನಮ್ಮ ರಾಜಪ್ಪರವರು ಹಿರಿಯ ಸದಸ್ಯರು, ಕಳೆದ ಬಾಡಿಯಲ್ಲೂ ಕೂಡ ಅವರು ಸದಸ್ಯರಾಗಿದ್ದರು, ಈ ಬಾಡಿಯಲ್ಲೂ ಸದಸ್ಯರಾಗಿದ್ದಾರೆ. ಈಗ ಏನು ನಮ್ಮ ಪಂಚಾಯತಿಯಲ್ಲಿ ಈಗ ಇವರು ಮೂರನೇ ಅಧ್ಯಕ್ಷರು. ಮೊದಲನೇದಾಗಿ ಜಗದೀಶ್ ಅವರು, ಮತ್ತು ಮಂಜುಳಾ ಮುನ್ರಾಜ್ ಅವರು, ಮತ್ತು ರತ್ನಮ್ಮನವರು, ಇನ್ನೂ ಅವ್ರು ಆಗೋರಿದ್ದಾರೆ. ಎಲ್ರಿಗೂ ಅಧಿಕಾರ ಸಿಗಲಿ, ಒಂದು ಪಂಚಾಯಿತಿ ಗ್ರಾಮ ಪಂಚಾಯತಿ ಸದಸ್ಯರಾದಾಗ ಎಲ್ರಿಗೂ ಅಧ್ಯಕ್ಷರಾಗಬೇಕು ಅಂತ ಆಸೆ ಇರ್ತದೆ. ಆ ಒಂದು ನಿಟ್ಟಿನಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ನಾವು ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು ಐದೈದು ತಿಂಗಳು ಆರಾರು ತಿಂಗಳಿಗೆ ಎಲ್ಲರನ್ನೂ ಕೂಡ ಒಂದು ಅವಕಾಶವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಆ ಒಂದು ನಿಟ್ಟಿನಲ್ಲಿ ರಾಜ ರತ್ನಮ್ಮ ರಾಜಪ್ಪನವರು ಇವತ್ತು ಅಧಿಕಾರ ಸ್ವೀಕರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೆಲವರಿಗೆ ಅಧಿಕಾರ ಕೊಡೋದಿದೆ, ಅವ್ರಿಗೂ ಕೂಡ ಮಾ ಅವಕಾಶ ಮಾಡಿಕೊಡ್ತೀವಿ. ಎಲ್ಲರೂ ಇದೇ ರೀತಿ ಸಹಕರಿಸ್ಲಿ ಅಂತ ನಾನು ಮತ್ತೊಮ್ಮೆ ಎಲ್ಲರನ್ನೂ ಕೇಳಿಕೊಂಡು ಈ ಅಭಿವೃದ್ಧಿಗೂ ಕೂಡ ನಾವು ಹೆಚ್ಚು ಒತ್ತನ್ನು ಕೊಟ್ಕೊಂಡು ಮಾಡ್ಕೊಂಬಂದಿದ್ದೀವಿ. ಅದಕ್ಕೂ ಸಹಕರಿಸಿದಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ಎಲ್ಲ ನನ್ನ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರುಗಳಿಗೂ, ವಿಶೇಷವಾಗಿ ನಮ್ಮ ಕೆಂಪೋಡ್ರಳ್ಳಿಯ ಮಂಜಣ್ಣವರಾಗ್ಬೋದು, ಮತ್ತು ನಮ್ಮ ವೇಣುಗೋಪಾಲ್ ರೆಡ್ಡಿಯವರು, ಭೈರಪ್ಪನವರು, ಮುನ್ರೆಡ್ಡಿಯವರು, ಮತ್ತು ನಮ್ಮ ಸೊಪ್ಪಳ್ಳಿ ಮಂಜು ಆಗ್ಬೋದು, ಸುನೀಲ್ ಆಗ್ಬೋದು, ಎಲ್ಲರೂ ಕೂಡ ಪಾಪ ಅವ್ರದ್ದೇ ಆದಂಥ ಒಂದು ಕೊಡುಗೆಯನ್ನು ಈ ಗ್ರಾಮ ಪಂಚಾಯತಿ ಕೊಡ್ತಾ ಬಂದಿದ್ದಾರೆ. ಅವ್ರಿಗೂ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಧನ್ಯವಾದಗಳು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಗೌರಿ ಹಬ್ಬದ ಈ ಸಲ ಒಳ್ಳೆ ಮಳೆ ಬೆಳೆ ಆಗಿದೆ ಎಲ್ಲ ಕಡೆ. ಗೌರಿ ಹಬ್ಬದ ಶುಭಾಶಯಗಳೆಲ್ರಿಗೂ. ಆದರೆ ವಿಸರ್ಜನೆ ಮಾಡೋವಂಥ ಸಂದರ್ಭದಲ್ಲಿ ನೀರಲ್ಲಿ ತುಂಬ ಹುಷಾರಾಗಿರಲಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಪರಿಸರ ಸ್ನೇಹಿ ಪರಿಸರ ಸ್ನೇಹಿ ಪರಿಸರ ಸ್ನೇಹಿ ಗಣೇಶನ ಇಡಲಿ, ಎಲ್ಲೂ ಪೊಲ್ಯೂಷನ್ ಆಗೋ ಥರ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಮತ್ತು ಎಲ್ಲೋ ಘಟನೆಗಳು ಒಳ್ಳೆಯ ರೀತಿಯಲ್ಲಿ ಆಗಲಿ ಗಣೇಶ ಹಬ್ಬ. ಹಿಂದೆ ಹಿಂದೆ ಬಾಲಗಂಗಾಧರನಾಥ ತಿಲಕ್ನವರು ಸ್ವತಂತ್ರ ಹೋರಾಟ ಸಂದರ್ಭದಲ್ಲಿ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡಿ ಒಗ್ಗೂಡಿಸುವಂಥ ಕಾರ್ಯಕ್ರಮಕ್ಕೆ ಈ ಗಣೇಶ ಚತುರ್ಥಿ ಶುರುವಾಗಿದ್ದು. ಆ ಒಂದು ಏನು ಉದ್ದೇಶ ಇದೆ, ಆ ಉದ್ದೇಶನ ಅರ್ಥಕೊಂಡು ಎಲ್ಲರೂ ಯುವಕರು ಒಟ್ಟಾಗಿರಬೇಕು ಅಂತೇಳಿ ಸಂದರ್ಭದಲ್ಲಿ ನಾನು ಮನವಿಯನ್ನೇ ಮಾಡ್ತಾ ಎಲ್ರಿಗೂ ಸಮಸ್ತ ನಾಡಿನ ಜನತೆಗೆ ಗೌರಿ ಹಬ್ಬದ ಶುಭಾಶಯಗಳು.
ಮೊದಲನೇದಾಗಿ ಇವತ್ತು ಗೌರಿ ಗಣೇಶ ಹಬ್ಬದ ದಿನದಂದು ಒಳ್ಳೆಯ ಮುಹೂರ್ತ ಇಟ್ಕೊಂಡು ಇವತ್ತು ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾದಂಥ ರತ್ನಮ್ಮ ರಾಜಪ್ಪನವ್ರಿಗೆ ಇವತ್ತು ಸೇರಿನ ಪೂಜೆ ಅಂತ ಒಂದು ಇಟ್ಕೊಂಡಿದ್ದು ಒಳ್ಳೆ ಶುಭ ಸಂದರ್ಭ. ಗೌರಿ ಗಣೇಶ ಹಬ್ಬದ ದಿವಸದಿಂದ ಆಯಮ್ಮನು ಒಂದು ಲೆಕ್ಕದಲ್ಲಿ ಗೌರಮ್ಮನಿದ್ದಂಗೆ ಆಯಮ್ಮನಿಗೆ ಒಳ್ಳೆಯದಾಗಲಿ. ಪಂಚಾಯತಿಗೆ ಎಲ್ಲ ಇಪ್ಪತ್ತು ಜನ ಸದಸ್ಯರನ್ನು ಜೊತೆಯಲ್ಲಿ ಹಾಕ್ಕೊಂಡು ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾರೆ ಅಂದ್ಬಿಟ್ಟು ನಮಗೆ ನಂಬಿಕೆ ಇದೆ. ಅವ್ರಿಗೆ ಅಧ್ಯಕ್ಷರಾಗೋದಕ್ಕೆ ಯಾರ್ಯಾರೆಲ್ಲ ಸಹಕರಿಸಿದ್ರು ಅವ್ರಿಗೂ ಎಲ್ಲನೂ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ ಇದ್ದೀರಿ. ನಮ್ಮ ಸ್ನೇಹಿತರಾದಂಥ ರಾಜಪ್ಪನವರು ಅಷ್ಟೇ, ಎಲ್ರಿಗೂ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಇದು ಹರೀಶ್ ಅವರು, ವೇಣುಗೋಪಾಲ್ ರೆಡ್ಡಿಯವರು, ನಮ್ಮ ಮುನಿರಾಜು, ಮುನ್ರೆಡ್ಡಿ, ಕೆಂಪನಹಳ್ಳಿ ಮಂಜಣ್ಣವರು, ಕಾವಲಸಲ್ಲಿ ಸುನಿಲ್ ಬರಬೇಕಾಗಿತ್ತು, ಬಂದಿಲ್ಲ. ನಮ್ಮ ಚಿಕ್ಕಗಡೆ ನಮ್ಮ ತಿಲಕ್ ಕುಮಾರ್ ಅವರು ಎಲ್ಲರೂ ಸೇರಿ ಈ ಪಂಚಾಯತಿನ ಒಂದು ಒಗ್ಗಟ್ಟಾಗಿ ಅಧ್ಯಕ್ಷರುಗಳನ್ನ ನೀಟಾಗಿ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಅಷ್ಟೇ ಕೆಲಸಗಳನ್ನು ಆಗ್ತವೆ. ಇನ್ನು ಮುಂದೆ ಅವ್ರಿಗೆ ಒಳ್ಳೆಯದಾಗಲಿ, ಈ ಪಂಚಾಯತಿಯಲ್ಲಿ ಒಳ್ಳೆಯ ಹೆಸರು ಮಾಡಲಿ ರತ್ನಮ್ಮ ರಾಜಪ್ಪನವರು ಅಂದ್ಬಿಟ್ಟು ನಾನು ಈ ಶ ಈ ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯಗಳು ಕೋರ್ತಾ ಇದ್ದೀನಿ. ಮತ್ತೊಮ್ಮೆ ನಾಡಿನ ಜನತೆಗೆ ಒಳ್ಳೆಯ ಮಳೆ ಬೆಳೆ ಬೀಳ್ತಾ ಇರೋದ್ರಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಸಹ ಎಲ್ಲ ಇಡೀ ನಮ್ಮ ನಾಡಿನ ಜನತೆಗೆ ಇವತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಒಳ್ಳೆಯದ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ಈ ದಿನ ರತ್ನಮ್ಮ ರಾಜಪ್ಪನವರು ಅಧಿಕಾರ ಸ್ವೀಕಾರ ಮಾಡ್ತಾ ಮಾಡ್ತಾಯಿದ್ದಾರೆ. ಅವರು ಮುಂದೆ ಮುಂದೆ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳು ಮಾಡಿ ಜನರಿಗೆ ಅನುಕೂಲ, ಎಲ್ಲ ಎಲ್ಲ ಕಷ್ಟ ಸುಖಗಳನ್ನು ನೋಡಿ ಅವರೊಂದು ಹೆಸರು ತಗೊಳ್ಳಿ ಅಂತೇಳಿ ಆಶಯಿಸುತ್ತೇವೆ.
ಬ್ಯಾಗಡನಹಳ್ಳಿ ಪಂಚಾಯಿತಿಯ ಅಧ್ಯಕ್ಷರು ರತ್ನಮ್ಮ ರಾಜಪ್ಪರು ಅಧಿಕಾರ ಸ್ವೀಕಾರ ಮಾಡ್ತಾವ್ರೆ. ಈ ಗೌರಿ ಗಣೇಶ ಹಬ್ಬದ ನಾಳಿನ ದಿನ ಇವತ್ತು ಅವರು ಅಧಿಕಾರ ಸ್ವೀಕಾರ ಮಾಡ್ತಾವ್ರೆ. ಇಡೀ ಎಲ್ಲ ಜನಾಂಗಕ್ಕೂ ಒಳ್ಳೇದಾಗಲಿ, ಅವ್ರ ಕೈಲಾಗಿ ಸೇವೆ ಜನಗಳು ಪಂಚಾಯತಿಗೆಲ್ಲ ಮಾಡಲಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಈ ವಿಷಯದಲ್ಲಿ ಕೇಳ್ಕೊಳ್ತೇನೆ.
ಮೊದಲನೇದಾಗಿ ಗೌರಿ ಹಬ್ಬ ಗಣೇಶದ ಶುಭಾಶಯಗಳು. ಭೈರಣ್ಣ ಆಗಿರ್ಬೋದು, ಬಾಬಣ್ಣ ಆಗಿರ್ಬೋದು, ವೇಣಣ್ಣ ಆಗಿರ್ಬೋದು, ಹರೀಶಣ್ಣ ಆಗಿರ್ಬೋದು, ಆಮೇಲೆ ರೇಣುಕಮ್ಮ ಆಗಿರ್ಬೋದು, ಮುಂಡ್ರಟ್ಟಿ ಅಣ್ಣ ಆಗಿರ್ಬೋದು, ಎಲ್ಲ ಇಪ್ಪತ್ತೊಂದು ಜನನೂ ಸಹಕಾರ ಮಾಡಿ ಇಪ್ಪತ್ತೊಂದು ಜನನೂ ಒಗ್ಗೂಡಿ ಕ ಕೆಲ್ಸಗಳು ಮಾಡ್ಕೊಂಡು ಹೋಗ್ತೀರಿ ಅಂತ ಒಂದು ವಿನಂತಿ.
ನಾಡಿನ ಗೌರಿ ಹಬ್ಬದ ಜನತೆಗೆ ಶುಭಾಶಯಗಳು. ಈ ದಿನ ಈ ಬ್ಯಾಗಡದೇನಹಳ್ಳಿ ಪಂಚಾಯಿತಿಯ ಅಧ್ಯಕ್ಷರಾಗಿ ನಮ್ಮ ರತ್ನಮ್ಮ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಎಲ್ಲ ಇಪ್ಪತ್ತು ಜನ ಸದಸ್ಯರೆಲ್ಲ ಸೇರಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ನಾವೀಗ ಎಲ್ಲರೂ ಬೈರಣ್ಣ ಆಗಿರ್ಬೋದು, ಹರೀಶಣ್ಣ ಆಗಿರ್ಬೋದು, ವೇಣಣ್ಣ ಆಗಿರ್ಬೋದು, ಬಾಬಣ್ಣ ಆಗಿರ್ಬೋದು, ಪ್ರತಿಯೊಬ್ಬರೂ ಎಲ್ಲ ಮಂಜಣ್ಣರಾಗಿರ್ಬೋದು, ಪ್ರತಿಯೊಬ್ಬರೂ ಇಲ್ಲಿ ಮುನ್ರಾಜ್ ಆಗಿರ್ಬೋದು, ಶೇಖರ್ ಆಗಿರ್ಬೋದು, ಮುನ್ರಾಜ ಇನ್ನೊಂದು ಮುನ್ರಾಜ್ ಆಗಿರ್ಬೋದು, ಪ್ರತಿಯೊಬ್ಬರೂ ಎಲ್ಲರೂ ನಮಗೆ ಸಹಕಾರ ಮಾಡಿ ನಮಗೆ ಈ ಈ ಸ್ಥಾನವನ್ನು ಕೊಟ್ಟಿದ್ದಾರೆ. ನಾವು ಇದೇ ರೀತಿ ನಾವು ಎಲ್ಲರೂ ಒಂದು ಉನ್ನತ ಉನ್ನತವಾಗಿ ನಾವು ಭಾವಿಸ್ಕೊಂಡೋಗಿ ಒಳ್ಳೆ ಕೆಲಸಗಳು ಮಾಡ್ತೀರಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಈ ದಿನ ನಮ್ಮ ಬ್ಯಾಡನಹಳ್ಳಿ ಗ್ರಾಮ ಪಂಚಾಯತಿ ನೂತನವಾಗಿ ಆಯ್ಕೆಯಾಗಿರುವಂಥ ರತ್ನ ರತ್ನಮ್ಮ ರಾಜಪ್ಪನವರು ಆಯ್ಕೆಯಾಗಿದ್ದರು. ಈ ದಿನ ಅವರು ಅಧಿಕಾರ ಸ್ವೀಕಾರ ಮಾಡ್ತಾಯಿದ್ದಾರೆ. ಅವರಿಗೆ ಶುಭಾಶಯಗಳನ್ನು ಕೋರ್ತೀವಿ. ಹಾಗೂ ಆನೇಕಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಮಾಡಲಿ ಅಂತ, ಒಳ್ಳೆ ಮಳೆ ಬೆಳೆ ಆಗಲಿ, ಒಳ್ಳೆ ರೈತರಿಗೆ ಅನು ಅನು ಈ ವರ್ಷ ಚೆನ್ನಾಗಿ ಮಳೆಯಾಗಿ ಬೆಳೆಯಾಗಿ ಒಳ್ಳೆ ಉತ್ತಮ ಬೆಳೆ ಬೆಳೀಲಿ ಅಂತ ಕೋರ್ತೀವಿ.